ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹೇಳಿ, ಎಷ್ಟು ಗಂಟೆಗೆ ಮನೆ ಬಿತ್ತಮ್ಮ? ಯಾರ್ಯಾರು ಇದ್ರು ಮನ್ಯಾಗ?
7 ಮಂದಿ ಇದ್ರಿ.
ಹಾಂ.
ರಾತ್ರಿಗೆ ಮುಂಜಾನೆ 7 ಗಂಟೆಗೆ ಬಿದ್ದೈತ್ರಿ.
ಹಾಂ.
ಹಾಂ, ಆಮೇಲೆ ಎಲ್ಲ ತೆಗೆದು ಕೆಸ ನಾವು ಇದು ಮಾಡೀವಿ.
ಹಾಂ.
ಯಾರ ಮಂದಿ ಮೇಲೆ ಬಿಡಬೇಡ ಅಂತ ಕೆಸ ಎಲ್ಲ ತೆಗ್ದೀವಿ ರೀ. ಎಲ್ಲ ಪಕಾನ್ ಕೊಟ್ರಿ, ಎಲ್ಲ ಇದು ಆಗೈತಿ ರೀ.
ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಮನೆ ಮನುಷ್ಯರ ಮೇಲೆ ಬೀಳ್ತಿತ್ತು.
ಹಾಂ ಅದೇ ರೀ. ಹಾಂ.
ಹಾಂ.
ಹಾಂ, ನಾವು ತೆಗ್ದಿಲ್ಲಾರದ ಮನುಷ್ಯನ ಮೇಲೇನೆ ಗಿರ್ತೈತಿ ರೀ.
ಹಾಂ.
ಹಾಂ, ಮುಂಜಾನೆ ಮಟ ಎಲ್ಲ ಇದು ಆಗಿ.
ಸೌಂಡ್ ಕೇಳಿ ಹೊರಗೆ ಬಂದಿರನ?
ಹಾಂ, ದಪ್ಪ ಅಂತ ಕೆಸ ಇಳಿದ್ರಿ. ಮನ್ಯಾದಾಗ ಬಿದ್ದೈತಿ ರೀ.
ಹಾಂ.
ಕೊಟ್ರಿ ಒಳಗೆ, ಅಡ್ಗೆ ಮನ್ಯಾಗ.
ಹಾಂ. ಹಾಂ.
ಹಾಂ,
ಹೊರಗೆ ಬೀಳ್ದ ಒಳಗೆ ಬಿದ್ದಿದ್ರ?
ಒಳಗೆ ಸಲ ಬಿದ್ದೈತಿ ರೀ, ಹೊರಗೂ ಬಿದ್ದೈತಿ ರೀ.
ಹಾಂ.
ಎರಡು ಕೂಡ ಬಿದ್ದೈತಿ ರೀ.
ಇಲ್ಲ, ಎಲ್ಲಿ ಮಕ್ಕೊಂಡಿದ್ರಿ ನೀವು?
ಅಭಿ ಹಾಲ್ದಾಗ ಮಕ್ಕೊಂದಿದ್ರಿ.
ಹಾಂ.
ಅಲ್ಲಿ ಅಲ್ಲಿ ಬಂದಿಲ್ಲ ರೀ.
ಹಾಂ.
ಇಲ್ಲಿ ಒಳಗೆ ಪಕಾನ್ ಕೊಟ್ರಿದ ಕಿಚನ್ ರೂಮ್ನಾಗ ಬಿದ್ದೈತಿ.
ಹಾಂ. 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 ಹಾಂ.
ಹಾಂ.
ಏನು ಮಳೆ ಸಂಬಂಧ ಆಗತೈತಿ ಇದು?
ಹಾಂ, ಮಳೆ ಬಿದ್ದು ಬಿದ್ದ ಕೆಲಸ ಅದು ಆಗೈತಿ ರೀ ಸರ್.
ಹಾಂ.
ಹ್ಞೂ, ಹಳೆ ಮನೆ ಐತಿ ರೀ ಅದು.
ಹಾಂ.
ಡೇಲಿಯಂದು ಅದು ಸಲಾಗ ಬಿದ್ದೈತಿ ರೀ.
ಈಗ ಮನೆ ಬಿದ್ದ ಮೇಲೆ ಯಾರು ಬಂದಾರನ?
ಯಾರು ಬಂದಿಲ್ಲ ಸರ್, ಇನ್ನೂ ಮಟ್ಟ ಯಾರು ಬಂದಿಲ್ಲ.
ಹಾಂ. ಯಾರ್ಯಾರಿಗೆ ಹೇಳಿ ಬಂದಿರಿ?
ಎಲ್ಲ ಕಾರ್ಪೊರೇಷನ್ದಾಗ ಎಲ್ಲ ಹಿಡೀವಿ ಸರ್.
ಹಾಂ.
ಎಲ್ಲ ನಿನ್ನೆ ಮೊನ್ನೆ ಅವತ್ತು ಆಗದ ಮುಂಜಾನೆನೇ ಫೋನ್ ಮಾಡಿ ಸರ್. ಫೋನ್ ಮಾಡಿ ಎಲ್ಲಾರು ಹೇಳಿದ್ದೆ, ಅವ್ರು ಇನ್ನೂ ಮಟ್ಟ ಯಾರು ಬಂದಿಲ್ಲ ಸರ್.
ಹಾಂ. ಹಾಂ.
ಯಾರು ಬಂದಿಲ್ಲ, ಏನಿಲ್ಲ. ನೀವು ಲೆಟ್ರ್ ತಂದು ಕೊಡ್ರಿ, ನಾವು ಮಾಡ್ತೀವಿ ಅಂದ್ರೆ ಅಷ್ಟೇ ಅಂತಿದ್ರು.
ಹಾಂ.
ಮತ್ತು ಇನ್ನೂ ಮಟ್ಟ ಏನು ಯಾರು ಬಂದಿಲ್ಲ, ಏನು ಮಾತಾಡಿಲ್ಲ ಸರ್.
ಹಾಂ. ಈಗ ಏನು ಸಮಸ್ಯೆ ಆಗೈತೆ ಇವರಿಗೆಲ್ಲ?
ಎಲ್ಲ ಏನಿಲ್ಲ ಸರ್, ಅವ್ರ ಮನ್ಯಾಗ ಯಾರಿಲ್ಲ ಈಗ, ಎಲ್ಲರ ಅಲ್ಲಿ ಅಲ್ಲಿ ಅದಾರ. ಈಗ ಅವ್ರು ತಿನ್ನಾಕೂ ಏನಿದ್ದಿಲ್ಲ, ಎಲ್ಲ ಕಿಚನ್ಯಾಗ ಬಿದ್ದಿದ್ದು, ಎಲ್ಲ ಕಿಚನ್ ಎಲ್ಲ ಮಸಾನ್ ಮಟ್ಟಿ ಆಗಿಬಿಟ್ಟೈತಿ.
ಹ್ಞೂ.
ಅವ್ರು ಊಟ ಮಾಡಿ ತಿನ್ನಾಕೂ ಏನಿಲ್ಲ ಈಗ, ಹಂಗೆ ಪೊಸಿಷನ್ ಆಗೈತಿ ಅವ್ರಿಗೆ.
ಹ್ಞೂ.
ಮೊನ್ನೆ ಅದರ ಸಂಬಂಧ ಅವ್ರಿಗೆ ಎಲ್ಲರಿಗೆ ಹೇಳಿದ್ವಿ ನಾವು, ಅವ್ರು ಯಾರೂ ಏನು ಆಗತ್ತಿಲ್ಲ, ಯಾರು ಏನು ಬರಾಕತ್ತಿಲ್ಲ, ಏನು ಮಾತಾಡಕತ್ತಿಲ್ಲ.
ಹ್ಞೂ. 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 ಭಾಳ ಸಮಸ್ಯೆ ಅದ ಫ್ಯಾಮ್ಲಿ.
ಭಾಳ ಸಮಸ್ಯೆ ಐತಿ ಸರ್ ಅವ್ರದ್ದು. ನಮ್ಮ ಚಿಗವ್ವ ಆರ್ಬೇಕು ಅವರು, ಅವ್ರಿಗೆ ಭಾಳ ಸಮಸ್ಯೆ ಐತಿ. ನಾವು ನಿನ್ನಿಂದ ನೋಡಾಕತ್ತೀವಿ, ಅಲ್ಲಿ ಎಲ್ಲ ಓಣಿದಾಗ ನೀರು ತುಂಬಾಕತ್ತಿ ಸರ್, ಗಟ್ರನ್ಯಾಗ ಮಣ್ಣು ಬಿದ್ದಿದ್ದು.
ಹ್ಞೂ.
ಮತ್ತು ನಾವು ಮುಂಜಾನೆ ನಿಂತು ನಾವು ಎಲ್ಲರೂ ತೆಗೆದು ಎಲ್ಲ ಕುಲ ಮಾಡೀವಿ ಸರ್. ಅದು ಅವ್ರು ಯಾರು ಇನ್ನೂ ಮಟ್ಟ ಬರವಲ್ದು, ಯಾರು ಏನು ಹಿಡುವಲ್ದು, ಯಾರು ಏನು ತೆಗೆದಿಲ್ಲ ಸರ್ ಇನ್ನೂ ಮಟ್ಟ.
ಹ್ಞೂ. ಫೋಟೋನು ತಗೊಂಡೋಗಿಲ್ಲ ಯಾರು? ಹ್ಞೂ. ಏನು ಹೇಳ್ತೀರಿ ಗೌರ್ಮೆಂಟಿಗೆ?
ಏನಿಲ್ಲ ಸರ್, ಅವ್ರಿಗೆ ಪಾಪ ಅವ್ರು ಭಾಳ ಇದದಾರ, ಸ್ವಲ್ಪ ಸಹಾಯ ಮಾಡಿದರೆ ಚಲೋ ಆಕ್ಕತಿ. ಬಂದು ಯಾರಾರ ಏನಾರ ಮಾಡಿ ಅವ್ರಿಗೆ ಏನಾರ ಮಾಡಲಿ ಅವ್ರಿಗೆ ಅಷ್ಟೇ ಸಂಬಂಧ ಇದು ಮಾಡಾಕತ್ತೀವಿ ಸರ್.
ಹ್ಞೂ. ನಿಮ್ಮ ಹೆಸರು?
ನನ್ನ ಹೆಸರು ಇಸುಬಾಬ್ ಅಹಮದ್ ಬಾವಿ ಸರ್.